ಇವತ್ತಿನ ವಿಚಾರ ನೇರಳೆ ಹಣ್ಣು, ಜಾಮೂನ್, ಇಂಡಿಯನ್ blackberry ಎಂದು ಕರೆಯುತ್ತಾರೆ. ನೇರಳೆ ಹಣ್ಣು ಭಾರತದಲ್ಲಿ ಸಾಮಾನ್ಯವಾಗಿ ಬೆಳೆಯುವ ಔಷಧಿ ಹಣ್ಣು. ಇದು ಮಧುಮೇಹ ನಿಯಂತ್ರಣ ಮತ್ತು ರಕ್ತ ಶುದ್ಧೀಕರಣಕ್ಕೆ ಬಹಳ ಉಪಯುಕ್ತ. ಆರೋಗ್ಯ ಲಾಭಗಳು: ಮಧುಮೇಹ ನಿಯಂತ್ರಣ, ರಕ್ತ ಸಕ್ಕರೆ ಮಟ್ಟ ಕಡಿಮೆ ಮಾಡಲು ಸಹಕಾರಿ, ರಕ್ತ ಶುದ್ಧೀಕರಣ, ಆರೋಗ್ಯ ನಿರೋಧಕ ಶಕ್ತಿ ಹೆಚ್ಚಳ ಹಾಗೂ ಚರ್ಮದ ರೋಗಕ್ಕೆ ಬಹಳ ಉಪಯುಕ್ತ. ಮೊಡವೆ, ಚರ್ಮದ ಉರಿತ ಕಡಿಮೆ ಮಾಡುತ್ತದೆ. ಆರೋಗ್ಯಕ್ಕೆ ಬಹಳ ಉತ್ತಮವಾದ ಹಣ್ಣು. ಬೀಜಗಳ ಉಪಯೋಗ: ನೇರಳೆ ಬೀಜದ ಪುಡಿ ಮಧುಮೇಹ ರೋಗಿಗಳಿಗೆ ಹೆಚ್ಚು ಉಪಯುಕ್ತ ದಲ್ಲಿ ವ್ಯಾಪಕವಾಗಿ ಬಳಕೆ. ಜಾಗ್ರತೆ: ಖಾಲಿ ಹೊಟ್ಟೆಯಲ್ಲಿ ಅತಿಯಾಗಿ ಸೇವಿಸಬಾರದು. ಹಾಲಿನೊಂದಿಗೆ ಸೇವಿಸುವುದನ್ನು ತಪ್ಪಿಸಲು ಬಹಳ ಉತ್ತಮ. ಆದಷ್ಟು ಗಿಡ ಮರಗಳನ್ನು ಬೆಳೆಸಿ, ಹಾಗೆ ನಿಮ್ಮ ತೋಟದಲ್ಲಿ ನೀವು ಬೆಳೆಸಿರುವಂತಹ ಹಣ್ಣು ತಿನ್ನುವುದು ಬಹಳ ಉತ್ತಮ. ಎಲ್ಲರೂ ಬದಲಾಗೋಣ, ಉತ್ತಮ ಸಮಾಜಕ್ಕೆ ಆರೋಗ್ಯವೇ ಭಾಗ್ಯ.